ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ KPSCಯಿಂದ ಮುಂದೆ ಬರಲಿರುವ ಅಧಿಸೂಚನೆಗಳಾವು, ಅಂದರೆ ನೇಮಕಾತಿ ಹುದ್ದೆಗಳಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ಕ್ವಿಕ್ಕಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡ್ರಿ, ಮೊದಲಿಗೆ ಇರೋದು Rural Development and Panchayat Raj Department, ಗ್ರಾಮ ಪಂಚಾಯತಿ Secretary, Rural Development Assistant Grade 1 ಪೋಸ್ಟ್ಗಳು. ನೋಡ್ರಿ, ಎಲ್ಲ ಗ್ರೇಡ್ 1 ಪೋಸ್ಟ್ಗಳು ಡಿಸ್ಟಿಕ್ ವೈಸ್ ಇವೆ. ಕೋಲಾರದಲ್ಲಿ ಐದು ಹುದ್ದೆಗಳಿವೆ. RPC 18-5-2024ರಂದ ಸಲ್ಲಿಕೆಯಾಗಿವೆ ಎಲ್ಲ ಪ್ರಸ್ತಾವನೆಗಳು. ಮೈಸೂರಿನಲ್ಲಿ 10 ಹುದ್ದೆಗಳು, ಮಂಡ್ಯದಲ್ಲಿ ಎಂಟು, ಕೊಡಗು ನಾಲ್ಕು, ಹಾಸನ ಒಂದು, ದಕ್ಷಿಣ ಕನ್ನಡ ಐದು, ಚಿಕ್ಕಮಗಳೂರು ಆರು, ಚಾಮರಾಜನಗರ ಐದು, ವಿಜಯನಗರ ನಾಲ್ಕು ಹುದ್ದೆಗಳು, ಯಾದಗಿರಿ ಒಂದು ಹುದ್ದೆ, ರಾಯಚೂರು ಎಂಟು ಹುದ್ದೆಗಳು, ಕೊಪ್ಪಳ ಮೂರು ಹುದ್ದೆಗಳು, ಕಲಬುರಗಿ ಒಂಬತ್ತು ಹುದ್ದೆ. ಇವೆಲ್ಲ RPC, ಅಂದರೆ ನಾನ್ ಹೈದರಾಬಾದ್ ಕರ್ನಾಟಕ ಹುದ್ದೆಗಳು. ನೆಕ್ಸ್ಟು HK ವಿಭಾಗದಲ್ಲಿ Social Welfare Department Second Division Assistant Group C ಹುದ್ದೆಗಳು ಎಷ್ಟಿವೆ ಅಂದರೆ 14 ಪೋಸ್ಟ್ಗಳಿವೆ. 23-5-2024ರಂದ ಈ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಬೀದರ್ನಲ್ಲಿ Rural Development and Panchayat Raj Department, ಗ್ರಾಮ ಪಂಚಾಯತಿ Secretary and Rural Development Assistant Grade 1 post, Bidar HK ವಿಭಾಗದಲ್ಲಿ 13 ಹುದ್ದೆಗಳು, ಯಾದಗಿರಿ ಒಂದು ಹುದ್ದೆ, ವಿಜಯನಗರ 12 ಹುದ್ದೆಗಳು, ರಾಯಚೂರು 23 ಹುದ್ದೆಗಳು, ಕೊಪ್ಪಳ ಐದು ಹುದ್ದೆಗಳು, ಕಲಬುರಗಿ 16 ಹುದ್ದೆಯು HK ವಿಭಾಗದಲ್ಲಿ, ಬಳ್ಳಾರಿ ಏಳು ಹುದ್ದೆಗಳು. ಆಲ್ರೆಡಿ ನೋಡಿದ್ದೀವಿ. ಮತ್ತು ಮುಂದೆ ಯಾವ ಪೋಸ್ಟ್ ಬರಲಿವೆ ಅಂದರೆ Veterinary Officers, Department of Animal Husbandry and Fisheries. ಇಲ್ಲಿ ಪೋಸ್ಟು 400 ಹುದ್ದೆಗಳಿವೆ. ಗ್ರೂಪ್ ಎ ಪೋಸ್ಟುಗಳು. 6-6-2024ರಂದ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ನೆಕ್ಸ್ಟು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಟೈಪಿಸ್ಟ್ ಹುದ್ದೆಗಳು, ಗ್ರೂಪ್ ಸಿ ಹುದ್ದೆಗಳು ಒಟ್ಟು 17 ಹುದ್ದೆಗಳು. HK ವಿಭಾಗದಲ್ಲಿ 24-5-2024ರಂದ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. Agriculture Department Second Division Assistant, ಅಂದರೆ SDA ಹುದ್ದೆಗಳು 17 ಹುದ್ದೆಗಳಿವೆ. 24-5-2024ರಂದ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಈ ಹುದ್ದೆಗಳು ಅಂದರೆ ಇನ್ನೂ ಈ ಹುದ್ದೆಗಳಿಗೆ ಇನ್ನಷ್ಟು ಹುದ್ದೆಗಳನ್ನು ಸೇರಿಸಿ ಮುಂಬರುವಂಥ ದಿನಗಳಲ್ಲಿ, ಅಂದರೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಿನಲ್ಲಿ ಈ ನೇಮಕಾತಿಯನ್ನು ನಾವು ನಿರೀಕ್ಷಿಸಬಹುದು. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.